ಸರ್ ನಮಸ್ತೆ ಎಲ್ಲರಿಗೂ. ನಾನಿವತ್ತು ನಿಮಗೆ ಒಂದು ಒಳ್ಳೆ ರಸ್ತೆ ತೋರಿಸ್ತಾ ಇದ್ದೀನಿ. ರಸ್ತೆಗೆ ಅಟ್ಯಾಚ್ ಆಗಿ ಒಂದು ಒಳ್ಳೆ ಜಮೀನು ತೋರಿಸ್ತಾ ಇದ್ದೀನಿ. ಇದು ನಮ್ಮ ಹಿರಿಯೂರು ಚಿತ್ರದುರ್ಗ ಮಧ್ಯಭಾಗದಲ್ಲಿ ಒಳ್ಳೆ ಪ್ರಾಪರ್ಟಿ. ನಿಮಗೆ ವಿಲೇಜು ಕೇವಲ ಕೇವಲ ನಿಮಗೆ ಟೂ ಹಂಡ್ರೆಡ್ ಮೀಟ್ರ್ ಆಗುತ್ತೆ. ಎಷ್ಟು? ಟೂ ಹಂಡ್ರೆಡ್ ಮೀಟ್ರ್ ವಿಲೇಜ್ಗೆ. ತುಂಬ ಚೆನ್ನಾಗಿದೆ ನೋಡಿ. ನಮ್ಮ ಇಡೀ ಜಿಲ್ಲೆಯಲ್ಲಿ ಈರುಳ್ಳಿ ಬೆಳೆಯೋದಕ್ಕೆ ಅಥವಾ ಬೇರೆ ಎಲ್ಲ ದವಸ ಧಾನ್ಯಗಳು, ತರಕಾರಿ ಬೆಳೆಯೋದಕ್ಕೆ ಹೆಸರಾಂತ ಜಿಲ್ಲೆ ಅಂದರೆ ನಮ್ಮ ಚಿತ್ರದುರ್ಗ. ಅದರಲ್ಲೂ ಸಹ ಇಲ್ಲಿ ಒಳ್ಳೆ ನೀರಿನ ಸೋರ್ಸ್ ಇದೆ. ಕೆರೆ ನಿಮಗೆ ಕೇವಲ ಕೇವಲ ಐನೂರು ಮೀಟ್ರ್ನಲ್ಲಿ ಕೆರೆ ಇದೆ. ಕೆರೆ ಇರೋದ್ರಿಂದ ನಮ್ಗೆ ಒಳ್ಳೆಯ ಒಂದು ನೀರಿನ ಒಂದು ವಾತಾವರಣ ಇರುತ್ತೆ. ಮತ್ತು ಇಲ್ಲಿ ಬೋರುಗಳಲ್ಲಿ ನಿಮಗೆ ಎಂಬತ್ತಡಿಯಿಂದ ನೀರು ಸ್ಟಾರ್ಟ್ ಆಗುತ್ತೆ. ಒಳ್ಳೆ ನೀರಿನ ಒಂದು ಸೋರ್ಸ್ ತುಂಬ ಚೆನ್ನಾಗಿದೆ. ಯಾರಾದರೂ ಬ್ಲ್ಯಾಕ್ ಸಾಯಿಲ್ ಬೇಕು, ನನಗೆ ಒಳ್ಳೆ ಎರೆಭೂಮಿ ಬೇಕು ಅನ್ನೋರಿಗೆ ಈ ಒಂದು ಪ್ರಾಪರ್ಟಿ. ಒಳ್ಳೆ ರಸ್ತೆ ನಿಮಗೆ ಸಿ ಸಿ ರೋಡಿಂದ ಕೇವಲ ಸ್ವಲ್ಪ ನಿಮಗೆ ದೂರದಲ್ಲೇ ಸಿಗುತ್ತೆ. ನೋಡಿ ಸರ್, ಒಳ್ಳೆ ರಸ್ತೆ ನಿಮಗೆ ಸಿ ಸಿ ರೋಡ್ಗೆ ಅಟ್ಯಾಚ್ ಆಗಿ ನಿಮಗೆ ಈ ಒಂದು ಜಮೀನು. ಸರ್ ನಮಸ್ಕಾರ. ಸರ್, ಇದೇ ಪ್ರಾಪರ್ಟಿ ನಾನು ತೋರಿಸ್ತಿರೋದು. ಸರ್, ರೋಡ್ ಫೇಸು ನಿಮಗೆ ಕಾಣಿಸ್ತಿರ್ಬೋದು ನೋಡಿ. ಅಲ್ಲಿಂದ ಏನು ಗಿಡ ನಿಮಗೆ ಕಾಣಿಸ್ತಿದೆ ನೋಡಿ ನಿಮಗೆ, ಅದರ ಪಕ್ಕದಿಂದ ಹಿಡಿದು ಸ್ಟ್ರೈಟ ನೇರವಾಗಿ ಇದೆಲ್ಲ ರೋಡ್ ಫೇಸಿಗೆ ಬರುತ್ತೆ. ರೋಡ್ ಫೇಸ್ಗೆ ನಮಗೆ ಒಂದು ಮುನ್ನೂರೈವತ್ತಡಿ ರೋಡ್ ಫೇಸ್ ಸಿಗುತ್ತೆ. ಜೊತೆಗೆ ಇದು ಕಪ್ಪು ಭೂಮಿ, ತುಂಬ ಚೆನ್ನಾಗಿದೆ ನೋಡಿ. ಈರುಳ್ಳಿ ಬೆಳೆಯೋದಕ್ಕೆ ನಮ್ಮ ಚಿತ್ರದುರ್ಗ ಜಿಲ್ಲೆಯಲ್ಲಿ ತುಂಬ ಜನ ಈ ಒಂದು ಮಣ್ಣನ್ನು ನಾವು ಯೂಸ್ ಮಾಡ್ತೀವಿ. ಈ ಮಣ್ಣು ಹೆಂಗಪ್ಪ ಅಂತಂದರೆ ಎರೆಹುಳ ಗೊಬ್ಬರ ಇದ್ದ ಥರ ತುಂಬ ಚೆನ್ನಾಗಿರುತ್ತೆ. ಈ ಭೂಮಿಯಲ್ಲಿ ನೀವು ಅಡಿಕೆ, ತೆಂಗು, ಬಾಳೆ, ಪಪ್ಪಾಯಿ ಮತ್ತು ಕಡಲೆ ಮತ್ತು ನೀವು ಇದರಲ್ಲಿ ಗೋಧಿ, ತೊಗರಿ ಪ್ರತಿಯೊಂದೂ ಬೆಳಿತೀವಿ ನಾವು ಇದರಲ್ಲಿ. ತುಂಬ ಇಳುವರಿ ಬರುತ್ತೆ ಭೂಮಿಯಲ್ಲಿ. ಇನ್ನೊಂದು ಪ್ಲಸ್ ಪಾಯಿಂಟ್ ಏನಪ್ಪ ಅಂದರೆ ಸರ್ ನೋಡಿ, ಇದು ದೇವಮೂಲೆ ಬೆಳೆದಿದೆ ಇದರಲ್ಲಿ. ನಮಗೆ ದೇವಮೂಲೆ ಬೆಳಿಬೇಕು. ವಾಸ್ತು ಪ್ರಕಾರವಾಗಿ ದೇವಮೂಲೆ ಬೆಳೆದ್ರೆ ನಾವು ಇಲ್ಲಿಂದ ಗೇಟ್ ಇಟ್ಕೊಂಡು ಒಳಗಡೆ ಬಂದರೆ ನಮ್ಮ ಇಡೀ ದಿನದ ಕೆಲಸ ಅಥವಾ ನಮ್ಮ ವಾಸ್ತುಗೆ ಸಂಬಂಧಪಟ್ಟಂತೆ ಎಲ್ಲ ನೀಟಾಗಿ ಬೆಳವಣಿಗೆ ಇರುತ್ತೆ. ಯಾಕೆಂದರೆ ವಾಸ್ತು ವೆರಿ ಇಂಪಾರ್ಟೆಂಟ್. ತುಂಬ ಜನ ವಾಸ್ತುನ ಅಳವಡಿಸ್ಕೊಂಡು ಮಾಡೋರಿಗೆ ಈ ಭೂಮಿ ತುಂಬ ಚೆನ್ನಾಗಿದೆ. ಮತ್ತು ವಿಲೇಜ್ ಮಾತ್ರ ನಿಮಗೆ ಕೇವಲ ತ್ರೀ ಹಂಡ್ರೆಡ್ ಮೀಟ್ರು ಇಲ್ಲಿಂದ ಜಮೀನಿಂದ. ಅಲ್ಲಿಂದ ಆದರೆ ನಿಮಗೆ ಟೂ ಹಂಡ್ರೆಡ್ ಮೀಟ್ರ್ ಆಗುತ್ತೆ. ನಾವು ಆ ಭಾಗದಲ್ಲಿ ಭಾಗ ಗೇಟ್ ಇಟ್ಕೊಂಡ್ರೆ, ಈ ಕಡೆ ಭಾಗದಲ್ಲಿ ನಾವು ಇಟ್ಕೊಂಡ್ರೆ ನಮಗೆ ಕೇವಲ ತ್ರೀ ಹಂಡ್ರೆಡ್ ಮೀಟ್ರ್ ಆಗುತ್ತೆ. ಭೂಮಿ ಅಲ್ಲಿಂದ ಸ್ಕ್ವೇರ್ ಇದೆ, ಇಲ್ಲಿ ರೋಡ್ ಫೇಸ್ ಚೆನ್ನಾಗಿದೆ. ಈ ಕಡೆ ಬರ್ತಾ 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 ನಮಗೆ ಇಲ್ಲಿ ದೇವಮೂಲೆ ಎರಡು ಬೆಳೆದಿದೆ. ಇದು ನಿಮಗೆ ಯಾವುದೇ ಥರ ನಿಮಗೆ ಸಂಶಯ ಆಗಿರಬಾರ್ದು. ತುಂಬ ಚೆನ್ನಾಗಿದೆ, ಒಳ್ಳೆ ಪ್ರಾಪರ್ಟಿ. ಚಿತ್ರದುರ್ಗದಿಂದ ಈ ಪ್ರಾಪರ್ಟಿಗೆ ಇಪ್ಪತ್ತೊಂದು ಕಿಲೋಮೀಟ್ರ್ ಆಗುತ್ತೆ. ಹೈವೇಯಿಂದ ಇಲ್ಲಿಗೆ ಐದೂವರೆ ಕಿಲೋಮೀಟ್ರ್ ಆಗುತ್ತೆ ಹೈವೇಯಿಂದ ಬರೋದಾದರೆ. ಬೆಂಗಳೂರಿಂದ ಈ ಪ್ರಾಪರ್ಟಿಗೆ ಬರೋದಾದರೆ ನಿಮಗೆ ಕೇವಲ ಕೇವಲ ನೂರ ಎಂಬತ್ತೇಳು ಕಿಲೋಮೀಟ್ರ್ ಆಗುತ್ತೆ. One eighty seven kilometres with ನೀವು ರೆಕಾರ್ಡಲ್ಲಿ ಡೈರಿಯಲ್ಲಿ ಬರ್ಕೊಳ್ಳಿ ಸರ್, ಆ ಥರ ಕಿಲೋಮೀಟರ್ಸ್ ಕೊಡ್ತೀನಿ ನಾನು ನಿಮಗೆ. ಮತ್ತು ಈ ಭೂಮಿಯಲ್ಲಿ ನಿಮಗೆ ಇದರಲ್ಲಿ ಯಾವ ಒಂದು ಬೆಳೆಗಳು ಬೇಕಾದರೂ ನೀವು ಬೆಳಿಬೋದು. ಯಾಕೆ ಹೇಳಿ, ತುಂಬ ಜನಕ್ಕೆ ಕಾನ್ಸೆಪ್ಟ್ ಇರುತ್ತೆ, ಒಂದು ಗೋಟ್ ಫಾರಮ್ ಮಾಡಬೇಕು ಅಥವಾ ಒಂದು ಗೋಶಾಲೆ ಮಾಡಬೇಕು ಅಥವಾ ಒಂದು ಕೋಳಿ ಫಾರಮ್ ಮಾಡಬೇಕು ಅನ್ನೋರಿಗೆ ಪ್ರತಿಯೊಬ್ಬರಿಗೂ ಅನುಕೂಲವಾದಂಥ ಇದು ಭೂಮಿ ತುಂಬ ಚೆನ್ನಾಗಿದೆ. ಯಾವುದೇ ಕಸ್ಟಮರ್ ಕೇವಲ ವೀಡಿಯೋಗಳು ನೋಡಿಬಿಟ್ಟು ಸಮಾಧಾನ ಪಡಬೇಡಿ. ವೀಡಿಯೋಗಳು ನೋಡಿಬಿಟ್ಟು ಸಮಾಧಾನ ಕೆಲವರು ಕೆಲವರು ಮಾತ್ರ ಪಡಿ. ಯಾರು ಫ್ಯೂಚರಲ್ಲಿ ಜಮೀನು ತೊಗೊಬೇಕು ಅನ್ನೋ ಆಸಕ್ತಿ ಇರುತ್ತೋ ಅವರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ. ನೀವು ಯಾವತ್ತೇ ಆಯಿತು ಭೂಮಿ ತೊಗೊಬೇಕಂತಂದರೆ ಭೂಮಿ ನಿಮಗೆ ಜೊತೆಗೆ ಪೇಪರ್ಸು ಸಹ ಚೆನ್ನಾಗಿರಬೇಕು, ರಸ್ತೆ ಇರಬೇಕು. ನಿಮಗೆ ರಸ್ತೆ ಈಸ್ಟ್ ಫೇಸ್ಗಿದೆ ಸರ್, ರಸ್ತೆ ಈಸ್ಟಿಂದ ನಿಮಗೆ ನಾರ್ತ್ಗೆ ಹೋಗುತ್ತೆ, ನಿಮಗೆ ಒಳ್ಳೆ ಅನುಕೂಲ ಆಗುತ್ತೆ. ಈ ವಿಡಿಯೋನ ನೋಡಿಬಿಟ್ಟು ಸಮಾಧಾನ ಪಡಿ. ವಿಡಿಯೋನ ನೋಡಿಬಿಟ್ಟು ಜಮೀನ ನೋಡಿಬಿಟ್ಟು ನೀವು ನಾನು ಪರ್ಚೇಸ್ ಮಾಡಬೇಕು ಅನ್ನೋರು ಮಾತ್ರ ನನಗೆ ಕಾಲ್ ಮಾಡಿ. ಎಲ್ಲರಿಗೂ ಇಂಥ ಪ್ರಾಪರ್ಟಿ ತೊಗೊಳೋ ಅಷ್ಟು ಶಕ್ತಿ ಭಗವಂತ ಕೊಡಲಿ ಅಂತೇಳಿ ಈ ವಿಡಿಯೋನ ನಾನು ಇಲ್ಲಿ ಕ್ಲೋಸ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಮತ್ತೊಮ್ಮೆ ನಮಸ್ಕಾರ. ನೋಡಿ, ಪ್ರಾಪರ್ಟಿ ನೀಟಾಗಿ ನಿಮಗೆ ತೋರಿಸ್ತೀನಿ. ನೋಡಿ, ಇದೇನು ಗಿಡಗಳು ಕಾಣಿಸ್ತಿದೆ ನಿಮಗೆ, ಇಲ್ಲಿ ತಂತಿ ಬೇಲಿ ಕಾಣಿಸ್ತಿದೆ ನೋಡಿ ಸ್ನೇಹಿತರೆ. ಈ ತಂತಿ ಬೇಲಿ ಕಾಣಿಸ್ತಿದೆಯಾ ನಿಮಗೆ ಈಗ? ನೋಡಿ, ತಂತಿ ಬೇಲಿ ಕಾಣಿಸ್ತಿರ್ಬೇಕು ಇಲ್ಲಿ ನಿಮಗೆ. ಈ ತಂತಿ ಬೇಲಿ ಏನು ಕಾಣಿಸ್ತಿದೆಯೋ ಈ ತಂತಿ ಬೇಲಿ ನಿಮಗೆ ಕಂಪ್ಲೀಟಾಗಿ ಈ ಜಮೀನಿಗೆ ಒಂದು ಬಾರ್ಡ್ರ್ ಆಗಿರುತ್ತೆ. ಇದ್ರ ಪಕ್ಕದಲ್ಲಿ ಬದನೆ ಗಿಡ ಹಾಕಿದ್ದೀವಿ. ಬದನೆ ಗಿಡ ಇದು ಸುಮಾರು ನಿಮಗೆ ಒಂದೂವರೆ ಎಕರೆ ಬದನೆ ಗಿಡ ಇದೆ ಇದರಲ್ಲಿ. ತುಂಬ ಚೆನ್ನಾಗಿದೆ. ಬದನೆ ಬದನೆಕಾಯಿಗೆ ತುಂಬ ಒಳ್ಳೆ ಒಂದು ಬೆಲೆ ಇದೆ ಸರ್ ಇವತ್ತು ಮಾರ್ಕೆಟಲ್ಲಿ. ಅರವತ್ತು ರೂಪಾಯಿ ಒಂದು ಕೆ ಜಿ ಓಡ್ತಾ ಇದೆ. ಏಕೆಂದರೆ ಎಲ್ಲರ ಮನೆಯಲ್ಲಿ ಬದನೆಕಾಯಿ ಅನ್ನೋದು ಒಳ್ಳೆ ಪಲ್ಯಕ್ಕೆ, ಒಂದು ಫಂಕ್ಷನ್ಗಳಿಗೆ ಎಲ್ಲ ಅನುಕೂಲ ಆಗುತ್ತೆ. ಇದು ಬ್ಲ್ಯಾಕ್ ಸಾಯಿಲ್ ಆದರೂ ಸಹ ಇದರಲ್ಲಿ ಒಳ್ಳೆ ಫಲವತ್ತಾದಂಥ ಭೂಮಿ. ಇದರಲ್ಲಿ ನೀವು ಕೋಳಿ ಗೊಬ್ಬರ, ಹಸುವಿನ ಗೊಬ್ಬರ, ದನದ ಗೊಬ್ಬರ ಪ್ರತಿಯೊಂದು ಹಾಕಿ ಒಳ್ಳೆ ಆರ್ಗಾನಿಕ್ ಆಗಿ ನೀವು ಫಾರಮ್ ಮಾಡ್ಬೋದು ಇದನ್ನು. ಹೈವೇಯಿಂದ ಡಿಸ್ಟೆನ್ಸ್ ಹೇಳಿದ್ದೀನಿ, ಬೆಂಗಳೂರಿಂದ ಡಿಸ್ಟೆನ್ಸ್ ಹೇಳಿದ್ದೀನಿ. ಇದು ರೇಟಿನ ವಿಷಯಕ್ಕೆ ಬಂದರೆ ನಿಮಗೆ ಇದು ಮೂವತ್ತು ಲಕ್ಷ ಒಂದು ಎಕರೆ ಹೇಳ್ತೀವಿ, ನೆಗೆಷಬಲ್ ಆಗುತ್ತೆ. ಯಾಕಂದರೆ ಏನು ಸರ್ ಇಷ್ಟು ರೇಟ್ ಹೇಳ್ತೀರಲ್ಲ, ಪ್ರತಿಯೊಂದು ಭೂಮಿ ಇದೆ ಅಂತ ಹೇಳ್ತೀರಾ. ಇಲ್ಲಿ ಇರೋವಂಥ ಬೆಲೆಗಳನ್ನ ನಿಮಗೆ ಹೇಳ್ತಾ ಇದ್ದೀನಿ. ಖಾಲಿ ಖಾಲಿ ಕೂತ್ಕೊಂಡು ನೆಟ್ಟಿದೆ ಅಂತ ಹೇಳ್ಬಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ನೀವು ಕಾಮೆಂಟ್ ಹಾಕ್ಬೇಡಿ, ಅದು ನಿಮ್ಗೆ ಉಪಯೋಗ ಆಗೋದಿಲ್ಲ. ನೆಟ್ ವೇಸ್ಟ್ ಆಗುತ್ತೆ, ನಿಮ್ಮದು ಸಮಯ ವೇಸ್ಟ್ ಆಗುತ್ತೆ. ಮತ್ತು ಭೂಮಿ ಪ್ರೈಸು ನಾವು ನಿಗದಿ ಮಾಡೋದಿಲ್ಲ, ಇದು ರೈತ ನಿಗದಿ ಮಾಡಿರ್ತಾನೆ. ಮತ್ತು ಇಲ್ಲಿರುವಂಥ ಸುತ್ತಮುತ್ತಲಲ್ಲಿ ಇರುವಂಥ ಒಂದು ವ್ಯವಹಾರನ ನೋಡಿ ನಾವು ವ್ಯವಹಾರ ಮಾಡ್ತೀವಿ ಹೊರತು ನಿಮಗೆ ಮಾತ್ರ ನಾವು ಬೆಲೆಗನ್ನ ಸುಮ್ಮನೆ ಏರಿಸೋದಕ್ಕೆ ಇಷ್ಟಪಡಲ್ಲ. ಯಾಕಂದರೆ ವ್ಯವಹಾರ ಮಾಡುವಂಥವ್ರು ನಾವು ವ್ಯವಹಾರ ಕ್ಲೋಸ್ ಮಾಡಬೇಕು ಅಷ್ಟೇ ಹೊರತು ರೇಟನ್ನು ನಾನು ಯಾವುದೇ ಥರ ನಿಗದಿ ಮಾಡೋದಿಲ್ಲ. ಮೂವತ್ತು ಲಕ್ಷ ಒಂದು ಎಕರೆ ಹೇಳ್ತೀವಿ, ನೆಗೆಷಬಲ್ ಆಗುತ್ತೆ. Okay, thank you.